Hi hello welcome back to our channel. ಇದು ಡೇ ತ್ರೀ ವ್ಲಾಗ್ ನಮ್ಮ ಮನೇಲಿ ಮಾಡ್ತಾ ಇದ್ದೀವಿ. ನನ್ನ ಎಕ್ಸಿಬಿಷನ್ ಬರೋದು ಲೇಟ್ ಆಯಿತು, ತುಂಬ ಹನ್ನೆರಡು ಗಂಟೆ ಆಗಿತ್ತು. ಸೊ ಇವಾಗ ಎದ್ದು ಕಾಫಿ ಕುಡಿತಾ ಈ ಡೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಏನೇನು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ ಮನೆಯಲ್ಲಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇವರು ನಮ್ಮ ಅಜ್ಜಿ ಇದ್ದಾರೆ.
ಮತ್ತು ನಾಳೆ ಪೂಜೆಗೆ ಏನೇನು ಏನು ಪಾತ್ರೆಗಳು ಬೇಕು ಅದನ್ನೆಲ್ಲ ಮೇಲ್ಗಡೆಯಿಂದ ಇಳಿಸ್ಕೊತಾ ಇದ್ರು ನಮ್ಮ ಆಂಟಿ, ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ವಿ. ಇಲ್ಲಿ ನಮ್ಮ ಬೀನು ನೋಡಿ ಇಲ್ಲಿ ಹೇಗೆ ಹಠ ಮಾಡ್ತಿದ್ದ, ಅವ್ನು ಕಿಂಡರ್ ಜಾಯ್ ಬೇಕಂತೆ. ಮಲಗಿ ಎದ್ದು ಕಿಂಡರ್ ಜಾಯ್ ಕಿಂಡರ್ ಜಾಯ್ ಅಂತ ಕೇಳ್ತಾ ಇದ್ದಾನೆ.
ನೋಡಿ, ನಮ್ಮ ಭಾರ್ಗವು ಅಪ್ಪು ಪೂಜೆ ಡೆಕೋರೇಷನ್ಗೋಸ್ಕರ ತೊಳಿತಾ ಇದ್ದಾರೆ.
ಮತ್ತು ಮೈಸೂರಿಂದ ನಮ್ಮಪ್ಪ ಮತ್ತು ಚರಣ್ ಹೋಗಿದ್ರು ಹೂವುಗಳು ತೊಗೊಬರೋಕ್ಕೆ, ಅದನ್ನು ತೊಗೊಬಂದಿದ್ರು ಒಂದು ಸ್ವಲ್ಪ. ಒಂದು ಸಂಜೆ ಏಳು ಗಂಟೆ ಹಂಗೆ ಸ್ಟಾರ್ಟ್ ಮಾಡಿದ್ವಿ ಡೆಕೋರೇಷನ್ಗೆ ಎಲ್ಲ ಏನೇನು ಮಾಡ್ಕೋಬೇಕಂತ. ನಮ್ಮ ಚಿಕ್ಕಪ್ಪ ಮತ್ತು ಚರಣ್ ಇಬ್ಬರು ಸೇರಿಕೊಂಡು, ಜೊತೆಗೆ ನಮ್ಮ ಮಾವನೂ ಹೆಲ್ಪ್ ಮಾಡ್ತಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆನ ನಮ್ಗೆ ಗೊತ್ತಿರೋ ಹಾಗೆ ತುಂಬಾ ಶಿಸ್ತಿನಿಂದ ನೀಟಾಗಿ ಮಾಡಬೇಕು. ಆವಾಗ ತಾನೇ ನಮ್ಮ ಆಂಟಿ ಸ್ನಾನ ಮಾಡ್ಕೊಬಂದು ಸತ್ಯನಾರಾಯಣ ಸ್ವಾಮಿ ಫೋಟೋ ಅಳತೆ ತಗೊಂಡು ಎಷ್ಟು ಇಡಬೇಕು ಅಂತೆಲ್ಲ ಚೆಕ್ ಮಾಡ್ಕೊಂಡ್ವಿ. ಆಮೇಲೆ ಅವರು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾಯಿದ್ರು. ಮತ್ತು ಈ ಥರ ಫೈನಲ್ ಆಗಿ ಸ್ಟಿಕ್ಗಳನ್ನೆಲ್ಲ ಜೋಡಿಸಿದ್ರು. ಸೊ ನಾನು ಅಷ್ಟರಲ್ಲಿ ಸ್ನಾನ ಮಾಡ್ಕೊಬಂದು ಹೂವು ಎಲ್ಲ ಡೆಕೋರೇಷನ್ಗೆ ಹೆಲ್ಪ್ ಮಾಡೋಣ ಅಂತ ಬಂದಿದ್ವಿ. ಇಲ್ಲಿ ಆಚೆ ನಮ್ಮ ಅತ್ತೆ ನಮ್ಮ ಅಕ್ಕ ಎಲ್ಲ ಹೂವು ಕಟ್ತಾಯಿದ್ರು. ದೇವ್ರ ಮನೆ ಒಳಗಡೆ ಆಲ್ಮೋಸ್ಟ್ ನಮ್ಮ ಆಂಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡಿದರು. ಇಲ್ಲಿ ನಮ್ಮ ತರುಣ್ ಮತ್ತು ನಮ್ಮ ಅಕ್ಕ ನಾಳೆ ಟಿಫನ್ಗೆ ಊಟಕ್ಕೆ ಬಾಳೆ ಎಲೆ ಎಲ್ಲ ಕಟ್ ಮಾಡ್ತಿದ್ದಾರೆ. ಹಾಗೆ ನೈಟ್ ಶಾಮಿಯಾನ ಟೇಬಲ್ಸ್ ಮತ್ತು ಸ್ವಲ್ಪ ಚೇರ್ಸ್ನ ತರಿಸ್ಕೊಂಡಿದ್ವಿ. ಮತ್ತು ನಾಳೆ ಪೂಜೆ ಬೇಕಾಗಿರೋ ಬೆಳ್ಳಿ ಸಾಮಾನುಗಳನ್ನೆಲ್ಲ ಅರೇಂಜ್ ಮಾಡ್ಕೋತಾ ಇದ್ವಿ. ಮತ್ತು ಎಲ್ಲ ಕಡ್ಡಿ ಎಲ್ಲ ನೀಟಾಗಿ ಕಟ್ಟಾದ್ಮೇಲೆ ಸತ್ಯನಾರಾಯಣ ಸ್ವಾಮಿ ದೇವರು ಫೋಟೋನ ಇಲ್ಲಿ ಚರಣ್ ಮತ್ತು ಚಿಕ್ಕಪ್ಪ ಕಟ್ತಾ ಇದ್ದಾರೆ. And here we have our Binu makeup ಮಾಡ್ತಾರಂತೆ ನೋಡಿ ಗೈಸ್, ಈ ವಯಸ್ಸಲ್ಲೇ ಅವಳಿಗೆ. ಆ್ಯಂಡ್ ಇವಳು ಸುವರ್ಣ ಅಂತ ನಮ್ಮ ಮಾವನ ಮಗಳು, ಇಬ್ಬರು ಒಂದೇ ಏಜು, ಹೆಂಗೆ ಆಟ ಆಡ್ಕೊಂಡಿದ್ದಾರೆ. ಫೋಟೋನ ಕಟ್ಟಾದ್ಮೇಲೆ ಬ್ಯಾಕ್ ಗ್ರೌಂಡ್ಗೆ ಸ್ಕ್ರೀನ್ ಥರ ಬಿಡ್ತಾಯಿದ್ರು. ಮತ್ತು ನೆಕ್ಸ್ಟ್ ಚರಣ್ ಒಂದು ಲೈಟಿಂಗ್ಸ್ ಸೆಟ್ ಮಾಡಿದ್ದ. ಆಮೇಲೆ ಹೂವುಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ, ಹೂವುಗಳನ್ನ ಅರೇಂಜ್ ಮಾಡ್ಕೊಳ್ಳೋಣ ಅಂತ. ಮೋಸ್ಟ್ ಇಂಪಾರ್ಟೆಂಟ್ಲಿ ಯಾವುದೇ ಇವೆಂಟ್ ಆದರೂ ನಮ್ಮ ಚರಣ್ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡ್ತಾನೆ. ಮತ್ತು ಇಲ್ಲಿ ನಮ್ಮ ಅತ್ತೆ ಆಂಟಿ ಅಜ್ಜಿ ಎಲ್ಲ ನಾಳೆ ಊಟಕ್ಕೆ ತರಕಾರಿಗಳು ಕಟ್ ಮಾಡ್ಕೋತಾಯಿದ್ರು.
ಈ ಲೆವೆಲ್ ತಂದು ನಿಲ್ಲಿಸಿದ್ದಾನೆ. ಫಸ್ಟ್ ಸ್ಟೆಪ್ ಇದು ಫ್ಲವರ್ ಡೆಕೋರೇಷನ್ ಮಾಡಿದ್ರಲ್ಲಿ ಒಂದು. ಮತ್ತು ನಮ್ಮ ಚರಣ್ ಪಿಂಕ ಇಬ್ಬರು ಆಲ್ಮೋಸ್ಟ್ ಇದನ್ನು ಡೆಕೋರೇಷನ್ ಮಾಡಿದ್ದು. ನಾನು, ನಮ್ಮ ಅಕ್ಕ, ಅಜ್ಜಿ, ಆಂಟಿ ಎಲ್ಲರೂ ಸೈಡ್ ಸಪೋರ್ಟಿವ್ ಥರ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ವಿ. ನೀವು ನೋಡ್ತಾ ಇದ್ದೀರಲ್ಲ ಹೇಗೆ ಮಾಡ್ತಿದ್ದಾರೆ ಅಂತ. ಫೈನಲ್ ಔಟ್ಪುಟ್ ನೋಡಿ ಇಷ್ಟ ಆದರೆ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ಒಬ್ಬಟ್ಟು ಸುಡ್ತಿದ್ದಾರೆ. ನಾಳೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಇಲ್ಲ ಇವಾಗಲೇ ಸುಟ್ಟು ಮಾಡ್ಕೋತಾ ಇದ್ದಾರೆ. ಕಾಯಿ ಒಬ್ಬಟ್ಟು ಫೇವ್ರೇಟ್.
ಏನ್ ಡೆಕೋರೇಷನ್ ಮಾಡಿದ್ದಾರೆ ಎಲ್ಲಾನು ನಮ್ ಚರಣ್ ಅಂಡ್ ನಮ್ ಪಿಂಕ, ನಮ್ಮ ಆಂಟಿ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಜ್ಜಿ ಎಲ್ಲ ನೋಡಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಸೊ ಅದ್ರ ಔಟ್ಪುಟ್ ನೀವು ನೋಡ್ಬೋದು ಯಾವ ತರ ಕಾಣಿಸ್ತಿದೆ ಅಂತ. ನೋಡ್ತಾ ಇದ್ರಲ್ಲ, ಇಷ್ಟು ಫಿನಿಶ್ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ದೇವ್ರ ಫೋಟೋಗೆಲ್ಲ ಹೂವೆಲ್ಲ ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ. ಸೊ ಇವಾಗ ಮಲ್ಕೋಬೇಕು, ಬೆಳಗ್ಗೆ ಬೇಗ ಎದ್ದು ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸೊ ಇದಾಗಿತ್ತು ಇವತ್ತಿನ video. So if in case ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ please do subscribe to my channel. Thanks for watching.